ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ ಗುರು. ಅಂತೂ ಇಂತೂ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಸಿಕ್ತು ಅಂತ ಹೇಳಬೇಕು ಗುರು. ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ನಲ್ಲಿ ಅಬ್ಬರಿಸಿದ್ದಾರೆ ಅಂತ ಹೇಳಬೇಕು. ಈ ವರ್ಷ ಕಪ್ ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆರ್ ಸಿ ಬಿ ವುಮೆನ್ಸ್ ಟೀಮಿಗೆ ಹೊಡೆದಾಯಿತು, ಇನ್ನು ನಾವು ಹೊಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಪ್ರಾಕ್ಟೀಸ್ನಲ್ಲಿ ಅಬ್ಬರಿಸಿದ್ದಾರೆ ಮತ್ತು ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಅಲ್ಲಿ ಎರಡು ತಿಂಗಳಾಗಿತ್ತು ಪ್ರಾಕ್ಟೀಸ್ ಮಾಡಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಫಾರ್ಮ್ ಇರ್ತಾರೆ ಅಂತ ಡೌಟ್ ಇತ್ತು. ಅದಕ್ಕೆ ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ವಿರಾಟ್ ಕೊಹ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ಹವಾ ಇನ್ನೇನು ಶುರು ಆಗುತ್ತೆ ನಾಳೆಯಿಂದ ಅಂತ ಹೇಳ್ಬೇಕು. R C B C S K ಮೊದಲನೇ ಪಂದ್ಯ ಇದೆ ಅಂತ ಹೇಳಬೇಕು. I P L ಶುರು ಆಗೋ ಮುಂಚೆ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಟ್ಟರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಪ್ರಾಕ್ಟೀಸ್ನಲ್ಲಿ ಉತ್ತಮ ಫಾರ್ಮಲ್ಲಿದ್ದಾರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇದು ನಮಗೊಂದು ತುಂಬ ಖುಷಿ ನೀಡುತ್ತೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರಪ್ಪ ವಿರಾಟ್ ಕೊಹ್ಲಿ ಆಯಿತು ಅಂತ ಗುರು. ಮೊದಲಿಗೆ ಫ್ಲಾಪ್ ಟು ಪ್ಲೇಸ್ ಅವರು ಇಪ್ಪತ್ತೆಂಟು ನೋಡಿದೆ ಔಟ್ ಆದರು ಅಂತ ಹೇಳಬೇಕು. ಅಲ್ಲಿಂದ ವಿರಾಟ್ ಕೊಹ್ಲಿ ಅವರು ನಿಂತಿ ಗುರು ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಸೆಂಚುರಿ ಮಾಡ್ರು ಅಂತ ಹೇಳಬೇಕು. ಕೇವಲ ನಲವತ್ತೆಂಟು ಬಾಲಲ್ಲಿ ನೂರ ಮೂರು ರನ್ಸ್ ಎಸೆದ್ರು ಅಂತ ಹೇಳಬೇಕು. ಔಟ್ ಆದರು ಅಂತ ಹೇಳಬೇಕು. Virat Kohli two thousand sixteen form ಈಗ ಬಂದಿದ್ದಾರೆ ಅಂತ ನನಗಂತೂ ಅನಿಸುತ್ತೆ ಅಂತ ಹೇಳಬೇಕು. ಇದೇ ಫಾರ್ಮ್ ನಾವು ಸಿ ಎಸ್ ಕೆ ವಿರುದ್ಧ ಅಥವಾ I P L ಪೂರ ಕಂಟಿನ್ಯೂ ಮಾಡಲಿ ಗುರು. ಟೂ ತೌಸಂಡ್ ಸಿಕ್ಸ್ ಸಿಕ್ಸ್ಟೀನ್ ಫಾರ್ಮ್ ಯಾವ ರೀತಿ ಇತ್ತು ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ನಮ್ಮ ವಿರಾಟ್ ಕೊಹ್ಲಿ ಅಂತ ಹೇಳ್ತೀನಿ ಗುರು. ಇದರಲ್ಲಿ ಆರು ಸಿಕ್ಸ್ ಇತ್ತು ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಅವ್ರದ್ದು. ಸಾರಿ ಸಾರಿ ಏಳು ಸಿಕ್ಸ್ ಇತ್ತು ಅಂತ ಹೇಳಬೇಕು, ಐದು ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅಂತ ಹೇಳ್ತೀನಿ ಗುರು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಗುರು, ಎಲ್ಲ ಮ್ಯಾಚ್ ವಿರುದ್ಧ ಮೇಲೆ ಆಡಲಿ, ಟೂ ತೌಸಂಡ್ ಸಿಕ್ಸ್ಟೀನ್ ಫಾರ್ಮ್ಗೆ ಬರಲಿ ಮತ್ತು ಆರ್ ಸಿ ಬಿ ತಂಡ ಫೈನಲ್ಗೆ ಹೋಗಿ ಕಪ್ ಹೊಡಿಲಿ ಗುರು. ಈ ವರ್ಷ ಡಬಲ್ ಕಪ್ ಬರಲಿ, ಡಬಲ್ ಧಮಾಕ ಅಂತ ನಾವು ಕೂಡ ಐಕಂಡು ಇನ್ಸ್ಟಾಗ್ರಾಮ್ ಸ್ಟೋರಿ ಸ್ಟೇಟಸ್ ಹಾಕೊಂಡು ಗುರು ಮೆರೆಸ್ತೀವಿ ಅಂತ ಹೇಳಬೇಕು. ಆರ್ ಸಿ ಬಿ ಮಹಿಳೆಯರ ಕಪ್ ಹೊಡೆದಾಗಲಿ ಇಪ್ಪತ್ತು ಮೂವತ್ತು ಸ್ಟೇಟಸ್ ಸ್ಟೋರಿ ಹಾಕ್ತಾರೆ ನಾವು. ಇನ್ನು ಮೆನ್ಸ್ ತಂಡ ಕಪ್ ಹೊಡೆದ್ರೆ ಬುಟ್ಟೆ ಗುರು, ದಿನ ಪೂರ್ತಿ ಅದನ್ನೇ ಹಾಕ್ತೀವಿ, ತಲೆ ಮಾತ್ರ ಓಡೋದಿಲ್ಲ ಅಂತ ಹೇಳ್ಬೇಕು. ಅದು ಬರೀ ಏನಾದ್ರು ಸ್ಟೇಟಸ್ಸು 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 ಆಯ್ಕೊಂಡು ಆಯ್ಕೊಂಡು ನಾವು ಮೆರೆಸ್ತಾ ಇರ್ತೀವಿ. ಅವತ್ತು ಮಾತ್ರ ಇಂಟರ್ನೆಟ್ ಮಾತ್ರ ಒಂಥರ ಸ್ಟ್ರಕ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡೆದ್ರು ಅಂತ ಸಿಗೋಣ. ತಡ ಬಾಯ್ ಬಂದ ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ ಬಾಯ್ ಬಾಯ್.